ಹಾಯ್ ಎವ್ರಿವನ್, ಸೊ ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ಎಂಬ್ರಾಯ್ಡ್ರಿ ಯೂಸ್ ಮಾಡಿ ನಾವು ಯಾವ್ಯಾವ ರೀತಿ ಡಿಸೈನ್ಸ್ ಮಾಡ್ಬೋದು ಮತ್ತು ಇದರಿಂದ ಏನು ಯೂಸು ಅಂತ ಹೇಳ್ಬಿಟ್ಟು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೆಸ್ಟ್ ಎಂಬ್ರಾಯ್ಡರಿ ಮೆಷಿನ್ ಇಟ್ಕೊಂಡು 1000 ರೀತಿ ಸೀರೆ blouse designs in just 4 touch ಮತ್ತು ಆಟೋಮೆಟಿಕ್ ಯೂಸ್ ಮಾಡಿ ನೀವು ರೆಡಿ ಮಾಡ್ಕೋಬೋದು. ಈ ಎಂಬ್ರಾಯ್ಡರಿ ಮಿಷಿನ್ನಿಂದ ಡಿಸೈನ್ದು sari designs, blouse pattern, front machines ಮತ್ತು ಫ್ಯಾಬ್ರಿಕ್, ಕ್ವಾಂಟಿಕ್ ಆಪ್ಷನ್, ಸೊ ಈ ರೀತಿ ಹಲವಾರು ರೀತಿ ಡಿಸೈನ್ನ ನೀವು ಮೆಷಿನ್ ಎಂಬ್ರಾಯ್ಡರಿಯಿಂದ ರೆಡಿ ಮಾಡ್ಕೋಬೋದು. ಮತ್ತು ಮನೆಯಲ್ಲೇ ಕೂತ್ಕೊಂಡಿರೋ ಹೆಣ್ಮಕ್ಳು, ಜಾಬ್ ಇಲ್ಲ ಅಂದವರು, ಹೊರ್ಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅನ್ನೋರು ದಿನಕ್ಕೆ 3,000 ರಿಂದ 4,000 ಸಂಪಾದನೆ ಮಾಡ್ಕೋಬೋದು. ಏನು ಎಜುಕೇಷನ್ ಅಂತ ಏನೂ ಬೇಕಾಗಿಲ್ಲ. ಇದಕ್ಕೆ ಜಾಗ ಕೂಡ ಜಾಸ್ತಿ ಬೇಕಾಗಿಲ್ಲ. 4x4 ಜಾಗ ಇದ್ದರೆ ಸಾಕು. ಇದ್ರ ಮುಂದೆನೇ ನೀವು ಕೂತ್ಕೋಬೇಕು ಅಂತಲೂ ಏನಿಲ್ಲ, ಬೇರೆ ಕೆಲಸನೂ ಕೂಡ ನೀವು ಆರಾಮಾಗೆ ಮಾಡ್ಕೋಬೋದು. ಮತ್ತು ಈ ಮಿಷಿನ್ನಲ್ಲಿ ಮೆಜರ್ಮೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಮತ್ತು ಡೈರೆಕ್ಷನ್ ಎಲ್ಲ ಇದೆ. ಕಲರ್ ಸೆಟ್ಟಿಂಗ್ ಆಗಿರ್ಬೋದು, ಸ್ಪಾಟಿಂಗ್ ಬಟನ್ ಕೊಟ್ಟರೆ ಸ್ಟಾರ್ಟ್ ಆಗುತ್ತೆ. ಮತ್ತು ಸೀಟ್ ವರ್ಕ್, ಜರಿ ಮತ್ತು thread work, multi colours, 3D setting ಮತ್ತು ಕಟ್ ವರ್ಕು ಮತ್ತು ಥ್ರೆಡ್ ವರ್ಕು, ಕಟಾಫ್ಲೈ ಮಾಡೆಲ್ಸು ಮತ್ತು ಬ್ಯಾಕ್ ಮತ್ತು ಫ್ರಂಟ್ ಎರಡು ಕಡೆ ಪಂಚ್ ಮಾಡುತ್ತೆ. ಮತ್ತು ಮನೇಲೇ ಕೂತ್ಕೊಂಡಿರೋ ಹೆಣ್ಮಕ್ಳು, ಜಾಬ್ ಇಲ್ಲ ಅಂದವರು ಎಲ್ಲರೂ ಮಾಡ್ಬೋದು. ಈಗ ಮನೆಯಲ್ಲೇ ಇರ್ತಾರೆ, ಹೊರ್ಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತ ಮನೆಯಲ್ಲೇ ಕೂತ್ಕೊಂಡು ಈ ಮಿಷಿನ್ನ ಈಸಿಯಾಗಿ ಆಪ್ರೇಟ್ ಮಾಡ್ಬೋದು. ಮತ್ತು ಏನಿಲ್ಲ ಅಂದ್ರೂ ಡೈಲಿ 3,000 ರಿಂದ 4,000 ಆರಾಮಾಗಿ ಅರ್ನ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಕರೆಂಟ್ ಕೂಡ ಜಾಸ್ತಿ ಬೇಕಾಗಿಲ್ಲ. ಮತ್ತು ನೀವು ಹೊರ್ಗಡೆ ಹೋಗಿ ದುಡಿಯೋಬೇಕು ಅಂತಲೂ ಇಲ್ಲ. ಮತ್ತು ಇದಕ್ಕೆ ಶಾಪ್ ಓಪನ್ ಮಾಡಬೇಕು ಅಂತಲೂ ಇಲ್ಲ. ಯಾಕೆ ಅಂತಂದರೆ ಇದನ್ನು ಆರಾಮಾಗಿ 4x4 ಜಾಗದಲ್ಲಿ ನಿಮ್ಮ ಮನೆಯಲ್ಲೇ ಈ ಮೆಷಿನ್ ಇಟ್ಕೊಂಡು ಆರಾಮಾಗಿ ನೀವು ಡಿಸೈನ್ ಮಾಡ್ಕೋಬೋದು. ನಾನು ಹೇಳ್ದಂಗೆ ಈ ಡಿಸೈನ್ ಬಂದು ನೀವು ಜರಿ ವರ್ಕು ಮಾಡ್ಬೋದು, ಥ್ರೆಡ್ ವರ್ಕು ಮಾಡ್ಬೋದು, ಸೀಟ್ ವರ್ಕು ಮತ್ತು 3D cut work, thread work, so ಈ ಥರ ಎಲ್ಲ ರೀತಿಯ 1000 ರೀತಿ ಡಿಸೈನ್ಸ್ ಎಲ್ಲ ಇರುತ್ತೆ, ಅದ್ರ ಪ್ಯಾಟ್ರನ್ಗಳು ಇರುತ್ತೆ. ಸೊ ಆ ಪ್ಯಾಟ್ರನ್ಗಳನ್ನ ಯೂಸ್ ಮಾಡಿಕೊಂಡು ನೀವು ಅಲ್ಲಿ ಸೆಟ್ಟಿಂಗ್ ಮಾಡಿಕೊಂಡು ನೀವು ಆರಾಮಾಗಿ ನೀವು ಬ್ಲೌಸ್ನ ಡಿಸೈನ್ ಮಾಡ್ಕೋಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದೆಲ್ಲ ಸೆಟ್ಟಿಂಗ್ ಮಾಡಿ ಬಿಟ್ಟರೆ ಡಿಸೈನ್ ಕೊಟ್ಟು ಜಸ್ಟ್ 4 ಬಟನ್ ಯೂಸ್ ಮಾಡಬೇಕಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಮಾಡುತ್ತೆ ಅಂತ. ಮತ್ತು ನಾವು ಈ ಮಿಷಿನ್ ಮುಂದೆನೇ ಕೂತ್ಕೋಬೇಕು ಅಂತಲೂ ಏನಿಲ್ಲ. ನಾವು ಇದನ್ನು ಸೆಟ್ ಮಾಡಿ ಬಿಟ್ಬಿಟ್ರೆ ಯಾವ ಡಿಸೈನ್ ಮತ್ತು ಥ್ರೆಡ್ ವರ್ಕ್, ಸೊ ಯಾವ್ಯಾವ ರೀತಿ ನಾವು ಯಾವ ರೀತಿ ದಾರ ಬೇಕು ಅದನ್ನೆಲ್ಲ ನೀವು ಸೆಟ್ ಮಾಡಿ ಬಿಟ್ಟರೆ ಸೊ ಇದೇ ಕಂಪ್ಲೀಟ್ ಮಾಡುತ್ತೆ ಡಿಸೈನ್ನ. ಮತ್ತು ನಾವು ಈ ಮಿಷಿನ್ ಮುಂದೆಗಡೆನೇ ಕುತ್ಕೊಂಡು ನೋಡ್ತಾ ಇರಬೇಕು ಅಂತಲೂ ಏನಿಲ್ಲ. ಸೊ ಅದೇ ಆರಾಮಾಗಿ ಕಂಪ್ಲೀಟ್ ಮಾಡುತ್ತೆ. ಸೊ ಇದ್ರ ಜೊತೆಗೆ ನೀವು ಬೇರೆ ವರ್ಕ್ ಅಂದರೆ ಇಲ್ಲ ನಿಮ್ಮ ಮನೆ ಕೆಲಸ ಆಗಿರ್ಬೋದು, ಇಲ್ಲ ಅಂತಂದರೆ ನೀವು ಯಾರಾದರೂ ಸ್ಟಿಚಿಂಗ್ ಅಂಗಡಿ ಓಪನ್ ಮಾಡ್ಕೊಂಡಿದ್ರೆ ನೀವು ಬೇರೆ ಸ್ಟಿಚಿಂಗ್ ಕೂಡ ಮಾಡ್ಕೋಬೋದು.
ಸೊ ಹಲವಾರು ವರ್ಕನ್ನ ಇದ್ರ ಜೊತೆ ಕೂಡ ನೀವು ಮಾಡ್ಕೋಬೋದು. ಏನಿಲ್ಲ ಅಂದರೂ ಒಂದು ದಿನಕ್ಕೆ ನೀವು ಈ ಮಿಷಿನ್ ಇಂದ ಡಿಸೈನ್ಸ್ನ ನೀವು 4 to 5 ಬ್ಲೌಸ್ಗೆ ನೀವು ಆರಾಮಾಗಿ ಡಿಸೈನ್ಸ್ನ ನೀವು ಮಾಡ್ಕೋಬೋದು. ಸೊ ಇವಾಗಿನ ರೀತಿಯಲ್ಲಿ ನೀವೇ ನೋಡ್ತಿದ್ದೀರಲ್ಲ, ಎಷ್ಟು ಡಿಸೈನ್ಸ್ಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದರಿಂದ ನೀವು ಆರಾಮಾಗಿ ಆ್ಯರಿ ವರ್ಕ್ ಕೂಡ ಮಾಡ್ಕೋಬೋದು. ತುಂಬ ಡಿಸೈನ್ಸ್, ಎಂಬ್ರಾಯ್ಡ್ರಿ ಡಿಸೈನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದ್ರನ್ನ ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್ ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಾವು ಯಾವ ರೀತಿ ಸ್ಯಾರಿಗೆ ಮ್ಯಾಚ್ ಆಗೋ ಥರ ನಾವು ಕಲರ್ ಕಾಂಬಿನೇಷನ್ ದಾರನ ನಾವು ಯೂಸ್ ಮಾಡಬೇಕು, ಅದನ್ನು ನೀವು ಸೆಟ್ ಮಾಡಿ ಬಿಟ್ಟರೆ ಸೊ ಈ ರೀತಿ ಡಿಸೈನ್ಸ್ ಬರುತ್ತೆ. ನೋಡ್ಬೋದು ನೀವು ಮಿಷಿನ್ ಎಂಬ್ರಾಯ್ಡ್ರಿನಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದು ನಾವೇ ಕೂತ್ಕೊಂಡು ಮಾಡಬೇಕು ಅಂತಲೂ ಏನಿಲ್ಲ. ನೋಡಿ, ನೀವು ಮಿಷಿನ್ ನೋಡ್ತಾ ಇರ್ಬೋದಲ್ವ, ಈ ಮಿಷಿನಲ್ಲಿ ಸೆಟ್ಟಿಂಗ್ಸ್ ಇರುತ್ತೆ. ಮತ್ತು ಇದು ಬಂದು ನಾವು ಯಾವ ಕಲರ್ ಮತ್ತು ಯಾವ ದಾರ ಅಂತ ಇಲ್ಲಿ ಸೆಟ್ ಮಾಡಿಬಿಟ್ರೆ ಅದೇ ಆರಾಮಾಗಿ ವರ್ಕ್ ಮಾಡುತ್ತೆ. ಮತ್ತು ಇದು ಕರೆಂಟ್ ಕೂಡ ಜಾಸ್ತಿ ಏನು ಬೇಕಾಗಿಲ್ಲ. ಮತ್ತು ಯಾರಾದರೂ ಆಲ್ರೆಡಿ ಟೈಲರಿಂಗ್ ಶಾಪ್ ಇಟ್ಕೊಂಡಿದ್ರೆ ಅವ್ರಿಗಂತೂ ಇನ್ನೂ ತುಂಬ ಯೂಸ್ ಆಗುತ್ತೆ. Because ಅವ್ರಿಗೆ ಆಲ್ರೆಡಿ ಆರ್ಡ್ರುಗಳು ಬರ್ತಾ ಇರುತ್ತೆ. ಅದ್ರ ಜೊತೆಗೆ ನೀವು ಈ ಮಿಷಿನ್ ಕೂಡ ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಅರ್ನ್ ಮಾಡ್ಬೋದು. ಮತ್ತು ಟೈಮಿಂಗ್ಸ್ ಕೂಡ ನಾವು ಜಾಸ್ತಿ ಇದಕ್ಕೆ ಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ, because ಇದು ಆಟೋಮೆಟಿಕ್ ಆಗಿರೋದ್ರಿಂದ. ಸೊ ನಾವು ಪದೇ ಪದೇ ಇದನ್ನು ನೋಡ್ಕೊಂಡು ಕೂತ್ಕೊಂಡಿರಬೇಕು, ಮತ್ತು ಇದನ್ನು ನಾವು ಮತ್ತು ಪದೇ ಪದೇ ಚೇಂಜ್ ಮಾಡ್ತಾ ಇರಬೇಕು ಸೆಟ್ಟಿಂಗ್ ಅಂತಲೂ ಇಲ್ಲ. ಸೊ ನೀವು ಆರಾಮಾಗಿ ಇದನ್ನು ನೀವು ಮನೆಯಲ್ಲೇ ಇಟ್ಕೋಬೋದು, ಇಲ್ಲ ಶಾಪಲ್ಲಿ ಇಟ್ಕೊಂಡು ಕೂಡ ಆರಾಮಾಗಿ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ದಾರಗಳು ಅವರು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇದು 9 ಟೈಪ್ ದಾರಗಳಿದೆ. ನಮಗೆ ಯಾವ ಸ್ಯಾರಿಗೆ ಯಾವ ರೀತಿ ದಾರ ಬೇಕೋ ಅದನ್ನು ಮಾತ್ರ ನಾವು ಹಾಕ್ಕೊಂಡು ಅಲ್ಲಿ ಸೆಟ್ ಮಾಡಿದ್ರೆ ಅದು ಅದರ ತಕ್ಕ ಹಾಗೆ ಅದನ್ನು ಡಿಸೈನ್ಸ್ನ ಮಾಡ್ಕೊಳ್ಳುತ್ತೆ. ಮತ್ತು ಇದ್ರ ಬಗ್ಗೆ ಹೇಳ್ಬೇಕಂತಂದರೆ, ಇದು ಟೈಲರಿಂಗ್ ಯಾರು ಇಟ್ಕೊಂಡಿರ್ತಾರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಅಕಸ್ಮಾತ್ ಯಾರು ಟೈಲರಿಂಗ್ ಇಟ್ಕೊಂಡಿಲ್ಲ, ನಾವು ಮನೆಯಲ್ಲೇ ಜಸ್ಟ್ ಮೆಷಿನ್ ಇಟ್ಕೊಂಡು ನಾವು ಎಂಬ್ರಾಯ್ಡ್ರಿ ಮಾತ್ರ, ಡಿಸೈನ್ ಮಾತ್ರ, ಬ್ಲೌಸ್ ಡಿಸೈನ್ ಮಾತ್ರ ಮಾಡ್ತೀವಿ ಅಂತ ಅನ್ನೋರು, ನೀವು ಸ್ವಲ್ಪ ಈ ಮಿಷಿನ್ ತೊಗೊಳಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನಿಮಗೆ ಆರ್ಡ್ರ್ ಸಿಕ್ಕಿದ್ರೆ ಈ ಮಿಷಿನಿಂದ ನಮಗೆ ಯೂಸ್ ಆಗುತ್ತೆ, ಆರ್ಡ್ರ್ ಸಿಕ್ಕಿಲ್ಲ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂದರೆ ಈ ಮಿಷಿನ್ ಬಂದು ಸ್ವಲ್ಪ ಕಾಸ್ಟ್ಲಿನೇ ಇದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇದು 4.5 ಲ್ಯಾಕ್ ಅಂದರೆ 4.5 ಲಕ್ಷ ಆಗುತ್ತೆ. ಮತ್ತು ಸ್ವಲ್ಪ ಸಬ್ಸಿಡಿನೂ ಬಿಡ್ತಾರೆ. ನಾವು ಸಬ್ಸಿಡಿ ಬೇಕು ಅಂತಂದರೆ ನೀವು ವಿಚಾರಿಸ್ಕೊಂಡು ಎಷ್ಟು ಸಬ್ಸಿಡಿ ಬಿಡ್ತಾರೆ ಆ ಮೆಷಿನ್ಗೆ ಅಂತ ಹೇಳ್ಕೊಂಡು ತಿಳ್ಕೊಂಡು ತೊಗೋಬೇಕಾಗತ್ತೆ. ಮತ್ತು EMI option ಕೂಡ ಇರುತ್ತೆ. ಇಲ್ಲ ಫುಲ್ ಅಮೌಂಟ್ ಕಟ್ಟಿನೂ ತೊಗೋಬೋದು, ಇಲ್ಲ ಅಂತಂದರೆ EMI ಮೂಲಕನೂ ತೊಗೋಬೋದು. ಅದಕ್ಕೆ ಸಬ್ಸಿಡಿ ಕೂಡ ಬಿಡ್ತಾರೆ. ಆ ಸಬ್ಸಿಡಿ ಎಷ್ಟು ಬಿಡ್ತಾರೆ ಅಂತ ನಾವು ವಿಚಾರಿಸ್ಕೊಂಡು ನೀವು ಮೊದಲು ಅದನ್ನು ವಿಚಾರಿಸ್ಕೋಬೇಕಾಗತ್ತೆ. ನಿಮ್ಗೆ ಆಲ್ರೆಡಿ ಆರ್ಡ್ರು ಬರ್ತಾ ಇದೆ ಅಂತ ಅನ್ನೋರು ಇದನ್ನು ಆರಾಮಾಗಿ ಯುಟಿಲೈಸ್ ಮಾಡಿಕೊಂಡು ದಿನಕ್ಕೆ ಬರೀ ಡಿಸೈನಿಂದಲೇ ನೀವು 3,000 ರಿಂದ 4,000 ರೂಪಾಯಿ ಆರಾಮಾಗಿ ದುಡ್ಕೋಬೋದು. ಇಲ್ಲ ನೀವು ಟೈಲರಿಂಗ್ ಶಾಪ್ ಇಲ್ಲ ಅಂತ ಅನ್ನೋರು ಈ ರೀತಿ ಯಾವ್ದಾದ್ರು ಟೈಲರಿಂಗ್ ಶಾಪ್ಗೆ ಹೋಗಿ ಅವ್ರ ಹತ್ರ ಮಿಷಿನ್ಗಳಿಲ್ಲ ಅಂತಂದರೆ ಅವ್ರ ಹತ್ರ ಟೈಅಪ್ ಮಾಡಿಕೊಂಡು ನೀವು ಅವ್ರಿಗೆ ಬರೋ ಏನಂತಾರೆ ಕಸ್ಟಮರ್ಸಿಂದ ಏನೇನು ಡಿಸೈನ್ಸ್ ಬರುತ್ತೆ ಅದನ್ನು ನೀವು ಮಾಡಿಕೊಡ್ಬೋದು. ಇದರಿಂದ ನಿಮಗೂ ಬೆನಿಫಿಟ್ ಆಗುತ್ತೆ ಮತ್ತು ಅವ್ರಿಗೂ ಬೆನಿಫಿಟ್ ಆಗುತ್ತೆ.
ಸೊ ಇವಾಗೆಲ್ಲ ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಡಿಸೈನ್ಸ್ ಬಂದು ಯಾವ ರೀತಿ ಇದೆ ಅಂತ. ಇದೆಲ್ಲ ಮಿಷಿನ್ ವರ್ಕಿಂದನೇ ಮಾಡಿರೋದು ನೋಡಿ. ಬ್ಯಾಕ್ ಮತ್ತು ಫ್ರಂಟ್ ಎರಡೂ ಎಷ್ಟು ಚೆನ್ನಾಗಿ ಡಿಸೈನ್ಸ್ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಮಿಷಿನಲ್ಲಿ ರೆಡಿ ಮಾಡಿರೋ ಡಿಸೈನ್ಸ್ ಇದು. ಸೊ ಈ ರೀತಿ ಎಲ್ಲ ಇರುತ್ತೆ. ಸೊ ತುಂಬ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಇರುತ್ತೆ. ಆದರೆ ಮತ್ತು ಕ್ಯಾಟ್ಲಾಕ್ ಇರುತ್ತೆ, ಆ ಕ್ಯಾಟ್ಲಾಕ್ ನೋಡಿಕೊಂಡು ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗಬೇಕಾಗತ್ತೆ. ಈ ಸ್ಯಾರಿ ಬಂದು ಪಿಂಕ್ ಕಲರ್ ಇರೋದ್ರಿಂದ ಕಾಂಬಿನೇಷನ್ ಆಗಿ ಪಿಂಕ್ ಕಲರ್ ಮತ್ತು ಸ್ವಲ್ಪ ಲೈಟ್ ಕಲರ್ ಯೂಸ್ ಮಾಡಿ ಡಿಸೈನ್ ಮಾಡಿದ್ದಾರೆ.
ಈ ಮಿಷಿನ್ನಿಂದ ನೀವು ಬಿಸ್ನೆಸ್ನ ಯಾವ ರೀತಿ ಬಿಲ್ಡ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ತೋರಿಸಿದ್ದಾರೆ. ಆನ್ಲೈನಲ್ಲಿ ನೀವು ಹಾಕೋಬೋದು, ಇಲ್ಲ ಅಂತಂದರೆ ಮನೆಯಲ್ಲೇ ಕೂತ್ಕೊಂಡು ಮತ್ತು ಹೊರ್ಗಡೆ ನೀವು ಮಾರ್ಕೆಟಿಂಗ್ ಮಾಡ್ಕೋಬೋದು. ಅಂದರೆ ಮನೆಯಲ್ಲೇ ನೀವು ಈ ಥರ ಡಿಸೈನ್ಸ್ ಎಲ್ಲ ಮಾಡಿ ಮತ್ತು ಮನೆಯಿಂದಲೇ ನೀವು ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ಕೋಬೋದು. ಮತ್ತು ಇಲ್ಲಾಂದರೆ ಸಿಂಗಲ್ ರೂಮ್ ಇದ್ದರೆ ಸಾಕು, ಆರಾಮಾಗಿ ನೀವು ಈ ಮಿಷಿನಿಂದ ಆರಾಮಾಗಿ ದುಡ್ಕೋಬೋದು. ಮತ್ತು ಆಪ್ರೇಟ್ ಮಾಡಬೇಕು, ಆಪ್ರೇಟ್ ಮಾಡೋಕ್ಕೆ ಎಜುಕೇಷನ್ ಬರಬೇಕು ಅಂತ ಏನಿಲ್ಲ, ಎಜುಕೇಷನ್ ಏನೂ ಬೇಕಾಗಿಲ್ಲ. ಜಸ್ಟ್ 4 ಆಪ್ಷನ್ಸ್ ಇದೆ ಅಲ್ಲ ಈ ಮಿಷಿನಲ್ಲಿ, ಅದನ್ನು ಕಲ್ತ್ಕೊಂಡ್ರೆ ಸಾಕು. ನೀವು ಹೇಗೆ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತೀರಾ ಅದೇ ರೀತಿ ನೀವು ಈ ಮಿಷಿನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದರಿಂದ ಬಂದು ಮಿರರ್ ವರ್ಕ್ ಡಿಸೈನ್ ಮಾಡ್ಕೋಬೋದು, ಕಟ್ ವರ್ಕ್ ಮಾಡ್ಕೋಬೋದು, ಬೀಡ್ಸ್ ಜೊತೆ ಅಟ್ಯಾಚ್ ಮಾಡ್ಕೊಳ್ಬೋದು, ಮತ್ತು ಬೀಡ್ಸ್ ಡಿಸೈನ್ ಕೂಡ ಮಾಡ್ಕೋಬೋದು. ಈಗ ಆ್ಯರಿ ವರ್ಕ್ ಎಲ್ಲ ಫೇಮಸ್ ಇದೆ ಅಲ್ವಾ, ಆ ಆ್ಯರಿ ವರ್ಕ್ ಡಿಸೈನ್ ಕೂಡ ನೀವು ಈ ಮಿಷಿನಿಂದ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ಬಂದು ಆಟೋಮೆಟಿಕ್ ಟ್ರಿಮ್ಮಿಂಗ್ ಕೂಡ ಇದೆ ಇದರಲ್ಲಿ, ಆಟೋಮೆಟಿಕ್ ಸ್ಟಿಚಿಂಗ್ ಕೂಡ ಇದೆ. ಫ್ರಂಟ್ ಬಟನ್ ಒತ್ತಿದ್ರೆ ಸಾಕು, ಎರಡು ಕಡೆನೂ ಅದು ನೀವು ಇದನ್ನು ಮಿಷಿನ್ ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಡಿಸೈನ್ಸ್ನ ಮಾಡ್ಕೋಬೋದು. ಮತ್ತು ಸ್ಟಿಚಿಂಗ್ಗೆ ಒಂದೊಂದು ಕಡೆ ಒಂದೊಂದು ಥರ ಚಾರ್ಜಸ್ ಇರುತ್ತೆ. ಬೇಕು ಆ ಚಾರ್ಜಸ್ ನಾವು ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. Because ಈಗ ಒಂದು ಏರಿಯಾ ಅಥವಾ ಆ ಏರಿಯಾದ ಮೇಲೆ ಇಲ್ಲಾಂದರೆ ಆ ಪ್ಲೇಸಿಗೆ ಡಿಪೆಂಡಾಗಿ ಅವರು ಚಾರ್ಜಸ್ ಮಾಡ್ತಾರೆ. ಅದೇ ರೀತಿ ನೀವು ಕೂಡ ನಿಮ್ಮ ಪ್ಲೇಸ್ಗಳಲ್ಲಿ ಯಾವ್ಯಾವ ರೀತಿ ಚಾರ್ಜ್ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿರತ್ತಲ್ಲ, ಅದೇ ರೀತಿ ನೀವು ಕೂಡ ಚಾರ್ಜ್ ಮಾಡಬೇಕಾಗತ್ತೆ. ಸೊ ನೀವು ನೋಡಿಕೊಂಡು ಈಗ ಥ್ರೆಡ್ ವರ್ಕ್ ಬಂದುಬಿಟ್ಟು ಅಂದರೆ ಈ ರೀತಿ ಮಿಷಿನ್ ಎಂಬ್ರಾಯ್ಡರಿ ವರ್ಕ್ ಬಂದು ಸ್ಟಾರ್ಟಿಂಗ್ ಬಂದು 600ರಿಂದ ಇರುತ್ತೆ. ಮತ್ತು it will ಅಂದರೆ 2000 3000 ತನಕನೂ ಹೋಗುತ್ತೆ. ಡಿಸೈನ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ತುಂಬ ಇದು ಮಿಷಿನೇ ಕಂಪ್ಲೀಟಾಗಿ ಮಾಡೋದ್ರಿಂದ ಇದ್ರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಬಟ್ ನಾನು ಆಗಲೇ ಹೇಳ್ದಂಗೆ ನಿಮ್ಗೆ ಆಲ್ರೆಡಿ ಆರ್ಡ್ರ್ ಬರ್ತಾಯಿದ್ರೆ, ಇಲ್ಲ ಅಂತಂದರೆ ನಿಮ್ಗೆ ಆಲ್ರೆಡಿ ಟೈಲರಿಂಗ್ ಶಾಪ್ ಇದೆ ಅಂತಂದರೆ ಈ ಮಿಷಿನ್ನಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಬಟ್ ನಿಮ್ಗೆ ಇವಾಗ ಜಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂತ ಅಂದರೆ ನಿಮಗೆ ಆರ್ಡ್ರ್ ಸಿಗೋ ತನಕ ಈ ಮಿಷಿನ್ನ ತೊಗೊಳಕ್ಕೆ ಹೋಗಬೇಡಿ. ಯಾಕೆಂತಂದರೆ ಆರ್ಡ್ರ್ ಇದ್ರೇ ನಿಮಗೆ ಯೂಸ್ ಆಗೋದು. ಸೊ ಇವಾಗಂತೂ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಯೂಸ್ ಮಾಡಿಕೊಂಡು ಸ್ಯಾರಿ ಸೆಲ್ಲಿಂಗ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು. ಸೊ ಇದನ್ನೆಲ್ಲ ನಾವು ಆರಾಮಾಗಿ ಆನ್ಲೈನಿಂದಲೇ ಮಾಡ್ಕೊಳ್ಳೋದ್ರಿಂದ ನೀವು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು, ಅಂದರೆ ಯಾರು ಮನೆಯಿಂದಲೇ ಮಾಡಬೇಕಂತ ಅಂದ್ಕೊಂಡಿರ್ತೀರ ಅವರು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೋಬೋದು.
ಇಲ್ಲಾಂತಂದರೆ ನಿಮಗೆ ಗೊತ್ತಿರೋ ಸ್ಟಿಚಿಂಗ್ ಶಾಪ್ಗಳಿಗೆ ಹೋಗ್ಬಿಟ್ಟು ನೀವು ಸ್ವಲ್ಪ ಆರ್ಡ್ರುಗಳನ್ನ ತೊಗೋಬೋದು. ಸೊ ಈ ರೀತಿ ನೀವು ಕಮ್ಯುನಿಕೇಷನ್ ಮಾಡಿಕೊಂಡು ಆರ್ಡ್ರುಗಳು ಬರೋ ಥರ ಮಾಡ್ಕೊಳ್ಳಿ. ಸೊ ನಿಮಗೆ ಆರ್ಡ್ರು ಸಿಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಮಿಷಿನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಯಾಕೆ ಅಂತಂದರೆ ಈ ಮಿಷಿನ್ ಬಂದು ಆಲ್ಮೋಸ್ಟು 4.5 ಲಕ್ಷ ಇದೆ. ಸಬ್ಸಿಡಿ ಬಿಟ್ಟರೂ ಆಲ್ಮೋಸ್ಟ್ ಇದು ಲಕ್ಷದ ಮೇಲೇ ಆಗೋದ್ರಿಂದ ಮತ್ತು ನಾವು ಅದನ್ನು ಅಮೌಂಟನ್ನ ನಾವು ರಿಕವರಿ ಮಾಡ್ಕೋಬೇಕು ಅಂದರೆ ನಮ್ಗೆ ಗೊತ್ತಲ್ಲ ಎಷ್ಟು ಬ್ಲೌಸ್ ನಾವು ಅದನ್ನು ಸ್ಟಿಚ್ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮಿಷಿನ್ ತೊಗೊಳಕ್ಕಿಂತ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡಿ ಆಮೇಲೆ ಮಿಷಿನ್ಗೆ ತೊಗೊಳಕ್ಕೆ ಟ್ರೈ ಮಾಡಿ. ಬಟ್ ಟೈಲರಿಂಗ್ ಶಾಪ್ ಆಲ್ರೆಡಿ ನಿಮ್ಮದು ತುಂಬ ಚೆನ್ನಾಗಿ ರನ್ ಆಗ್ತಿದೆ ಅಂದರೆ ಇದಕ್ಕೆ ಆರಾಮಾಗಿ ನೀವು ಇನ್ವೆಸ್ಟ್ ಮಾಡಿಕೊಂಡು ದಿನಕ್ಕೆ 3,000ರಿಂದ 4,000 ರೂಪಾಯಿ ಬರೀ ಈ ಡಿಸೈನ್ ಮಾಡಿಕೊಂಡೆ ನೀವು ಆರಾಮಾಗಿ ತೊಗೋಬೋದು. ಸೊ ಇವಾಗ ನೋಡ್ತಿದ್ರಲ್ಲ ಡಿಸೈನ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಜಸ್ಟ್ ಮಿಷಿನ್ ಎಂಬ್ರಾಯ್ಡರಿ ವರ್ಕ್ ಮಾಡುತ್ತೆ, ಅದ್ರ ಮೇಲೆ ನಾವು ಜಸ್ಟ್ ಬ್ಲೌಸ್ ಡಿಸೈನ್ನ ಅಂದರೆ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನಾವು ಇದಕ್ಕೆ ಮ್ಯಾನ್ಯುವಲ್ ಏನು ಡಿಸೈನ್ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಮಿಷಿನ್ ಏನು ಡಿಸೈನ್ ಮಾಡಿಕೊಟ್ಟಿರುತ್ತೆ ಆ ಡಿಸೈನ್ಗೆ ನಾವು ಜಸ್ಟ್ ಸ್ಟಿಚ್ ಮಾಡಿದ್ರೆ ಸಾಕು. ಬಟ್ ಡಿಸೈನ್ ಸೆಲೆಕ್ಟ್ ಮಾಡ್ಕೋವಾಗ ನೀವು ಅದನ್ನು ನೋಡ್ಕೋಬೇಕಾಗತ್ತೆ ಯಾವ ರೀತಿ ನಾವು ಸೆಲೆಕ್ಟ್ ಮಾಡಬೇಕಂತ. ಆ್ಯಕ್ಚುಲಿ ಮೇಯ್ನ್ ಇರೋದೇ ಅದು, ನಾವು ಯಾವ ರೀತಿ ಡಿಸೈನ್ನ ಸೆಲೆಕ್ಟ್ ಮಾಡ್ತೀವಿ ಮಿಷಿನಲ್ಲಿ ಅದು ಆ ರೀತಿ ಮಾಡೋದ್ರಿಂದ ಅದು ಆಪ್ರೇಟ್ ಮಾಡ್ಕೊಳ್ಳೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಇದು ನೋಡಿ ಬ್ಯಾಕ್ ವರ್ಕ್ ಮಾಡಿದ್ದಾರೆ ನೋಡಿ, ಇದನ್ನು ಮಿಷಿನಿಂದನೇ ಮಾಡಿರೋದು, ಎಷ್ಟು ಚೆನ್ನಾಗಿ ಬಂದಿದೆ ಬ್ಯಾಕ್ ವರ್ಕ್ ಅಂತ ಹೇಳ್ಬಿಟ್ಟು. ಇದು ಕ್ಲೋಸ್ ನೆಕ್ಗೆ ಮಾಡಿರೋ ಡಿಸೈನ್ ಬಂದು ಇದು ನೋಡಿ ಎಷ್ಟು ಥರ ಥ್ರೆಡ್ ಯೂಸ್ ಮಾಡಿದ್ದಾರೆ. ಸೊ ಈ ರೀತಿ ಥ್ರೆಡ್ನ ನಾವು ಯೂಸ್ ಮಾಡಬೇಕಂದ್ರೆ ಅದನ್ನು ನಾವು ಯಾವ ರೀತಿ ಥ್ರೆಡ್ ಹಾಕಬೇಕು, ಎಲ್ಲಿಗೆ ಹಾಕಬೇಕು, ಎಲ್ಲಿ ಹಾಕಿದ್ರೆ ಅದು ಕರೆಕ್ಟಾಗಿ ನಮಗೆ ಬ್ಯಾಕ್ ವರ್ಕಿಗೆ ಅದು ಡಿಸೈನ್ ಕೊಡುತ್ತೆ ಅಂತೆಲ್ಲ ಚೆನ್ನಾಗಿ ಆಪ್ರೇಟ್ ಮಾಡೋದನ್ನ ಕಲ್ತ್ಕೋಬೇಕಾಗತ್ತೆ. ಸೊ ಆ ಆಪ್ರೇಟ್ ಮಾಡೋದನ್ನ ನಾವು ಕಲ್ತ್ಕೋತು ಅಂತಂದರೆ ನಾವು ಆರಾಮಾಗಿ ಈ ರೀತಿ ಡಿಸೈನ್ಗಳನ್ನ ನಾವು ಆರಾಮಾಗಿ ಮಾಡಿಕೊಡ್ಬೋದು. ಮತ್ತು ನಾನು ಈ ಶಾಪ್ನ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ಇವ್ರು ಯಾವ ರೀತಿ ಶಾಪ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟು ಈ ಶಾಪ್ ಬಂದು ತುಂಬ ಚಿಕ್ಕದಾಗಿ ಅವರು ಕೂಡ ಮಾಡ್ಕೊಂಡಿದ್ರು. ಯಾವಾಗ ಅವ್ರ ಬಿಸ್ನೆಸ್ ಕೂಡ ತುಂಬ ಇಂಪ್ರೂವ್ ಆಯಿತು, ಆ ಇಂಪ್ರೂವ್ ಆದಮೇಲೆ ಅವರು ಮತ್ತೆ ಸ್ವಲ್ಪ ಜಾಗ ದೊಡ್ಡದಿರೋದಕ್ಕೆ ಹೋಗಿ ಆಮೇಲೆ ಈ ಮಿಷಿನ್ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗೇ ಈ ಮಿಷಿನ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಸೊ ಅವ್ರದ್ದು ಬಿಸ್ನೆಸ್ ಯಾವಾಗ ಸ್ಲೋ ಆಗಿ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಆವಾಗ ಅವರು ಈ ಮಿಷಿನ್ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇವಾಗ ಅವ್ರಿಗೆ ತುಂಬ ಚೆನ್ನಾಗಿ ಆರ್ಡ್ರಸ್ ಬರ್ತಿರೋದ್ರಿಂದ ಅವ್ರು ಮತ್ತೆ ಇನ್ನೂ ಒಂದು ಮಿಷಿನ್ನ ಅವರು ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು, ಫಸ್ಟ್ ಆರ್ಡ್ರುಗಳು ಬರಬೇಕು. ಫಸ್ಟ್ ನಮಗೆ ಯಾವಾಗ ಆರ್ಡ್ರುಗಳು ಜಾಸ್ತಿ ಸಿಗತ್ತೆ ಆವಾಗ ನಮಗೆ ಆ ಮಿಷಿನಿಂದ ತುಂಬ ಯೂಸ್ ಆಗುತ್ತೆ. ಮತ್ತು ನಾವು ಆ ಮಿಷಿನ್ ತೊಗೊಂಡಿರೋದಕ್ಕೆ ನಾವು ಏನು ಅಮೌಂಟ್ ಸ್ಪೆಂಡ್ ಮಾಡಿರ್ತೀವಿ ಆ ಅಮೌಂಟನ್ನ ರಿಕವರಿ ಮಾಡ್ಕೊಳ್ಳೋಕ್ಕೂ ನಮಗೆ ತುಂಬ ಈಸಿ ಆಗುತ್ತೆ. ಸೊ ಈಗ ಆರ್ಡ್ರುಗಳು ಜಾಸ್ತಿ ಬರ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಅದೊಂದು ಮಿಷಿನಿಂದ ನಮಗೆ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಅನ್ನೋರು ಆವಾಗ ಮತ್ತೆ ಇನ್ನೊಂದು ಮಿಷಿನ್ ತೊಗೋತಾರೆ. ಸೊ ಯಾವಾಗ ತೊಗೋಬೇಕು ಅಂದರೆ ನಮ್ಗೆ ಯಾವಾಗ ಆರ್ಡ್ರುಗಳು ಜಾಸ್ತಿ ಬರುತ್ತೆ ಆವಾಗ ನಮಗೆ ಈ ಮಿಷಿನಿಂದ ಯೂಸ್ ಆಗುತ್ತೆ. ನೋಡಿ ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮೇಲ್ಗಡೆ ಸ್ವಲ್ಪ ಬಫ್ ಟೈಪ್ ಮಾಡಿದ್ದಾರೆ, ಹಾಫ್ ಸ್ಲೀವಿಗೆ ಬಫ್ ಟೈಪ್ ಮಾಡಿಬಿಟ್ಟು ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ. ಅಂದರೆ ಎದುರುಗಡೆ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದನ್ನು ನಾವು ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಇದನ್ನು. ಮತ್ತು ಬ್ಯಾಕ್ ವರ್ಕ್ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ರೌಂಡ್ ನೆಕ್ಗೆ ಈ ರೀತಿ ಬೀಡ್ಸ್ ವರ್ಕ್ ಮಾಡಿ ಹಾಕಿದ್ದಾರೆ. ಸೊ ನಾವು ಬೀಡ್ಸ್ ವರ್ಕನ್ನು ಕೂಡ ನಾವು ಮೆಷಿನಿಂದನೇ ಮಾಡ್ಬೋದು. ಸೊ ನಾನು ಹೇಳ್ದಂಗೆ ನಾನು ಎಷ್ಟು ಥರ ವರ್ಕ್ ಮಾಡ್ಬೋದು ಅಂದರೆ 1000 ಥರ ಡಿಸೈನ್ಸ್ ಇದೆ ಇದರಲ್ಲಿ. ಸೊ 1000 ಥರ ಡಿಸೈನ್ಸ್ನು ನಾವು ಆರಾಮಾಗಿ ಮಿಷಿನಿಂದಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಮಿಷಿನಿಂದ. ಅಂದರೆ ನಾವು ಮ್ಯಾನ್ವಲ್ಲಿ ಮಾಡೋ ಕೆಲಸ ಆರಾಮಾಗಿ ಕಡಿಮೆ ಆಗುತ್ತೆ. ಸೊ ಮಿಷಿನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡೋದ್ರಿಂದ ನಾವು ಮಿಷಿನ್ ಏನು ವರ್ಕ್ ಮಾಡಿ ಕಂಪ್ಲೀಟ್ ಮಾಡುತ್ತೆ ಅದನ್ನು ನಾವು ಜಸ್ಟು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು ಮಿಷಿನ್ ಎಂಬ್ರಾಯ್ಡರಿ ಡಿಸೈನ್ಸ್ಗಳು. ಸೊ ಎಷ್ಟೊಂದು ಡಿಸೈನ್ಸ್ ಇದೆ. ಸೊ ಇದು ನಿಮ್ಗೆ ಗೊತ್ತಲ್ಲ, ಕಸ್ಟಮರ್ ಯಾವತ್ತೇ ಇಷ್ಟ ಆಗುತ್ತೆ ಆ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೋತಾರೆ. ಆ ಡಿಸೈನ್ಸ್ ಮೇಲೆ ನಾವು ವರ್ಕ್ ಮಾಡಬೇಕಾಗತ್ತೆ. ಮತ್ತು ನಾವು ಈ ಮಿಷಿನ ಎಲ್ಲಿ ತೊಗೋತೀವಿ ಅವರೇ ನಿಮಗೆ ಆಪ್ರೇಟ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಹೇಳ್ಕೊಡ್ತಾರೆ. ಮತ್ತು ಈ ಮಿಷಿನ್ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ನಾವು ಎಲ್ಲಿ ತೊಗೊಂಡಿರ್ತೀವಿ ಅವರನ್ನೇ ಇಮಿಡಿಯೇಟಾಗಿ ನಿಮಗೆ ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಅದನ್ನೆಲ್ಲ ನೀವು ಮುಂಚಿತವಾಗಿ ಮಾತಾಡ್ಕೋಬೇಕಾಗುತ್ತೆ ಮಿಷಿನ್ ತೊಗೊಳ್ಳೋವಾಗ. Because ಏನೇ ಒಂದು ಪ್ರಾಬ್ಲಮ್ ಆದರೂ ಇಲ್ಲ ಅಂತಂದ್ರೆ ಸ್ಟಾರ್ಟಿಂಗ್ ಎಲ್ಲರಿಗೂ ಆಪ್ರೇಟ್ ಮಾಡೋಕ್ಕೆ ಬರಲ್ಲ ಅಲ್ಲ. ಸೊ ಯಾವ ರೀತಿ ಆಪ್ರೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಲ್ತ್ಕೊಂಡು ಆದಮೇಲೂ ನಮಗೆ ಸ್ವಲ್ಪ ಟ್ರೈನಿಂಗ್ ಥರ ಬೇಕಾಗುತ್ತೆ. ಸೊ ಅಲ್ಲಿ ತನಕನೂ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಸೊ ನೀವು ಯಾರಾದರೂ ಈ ಮಿಷಿನ್ನ ಪರ್ಚೇಸ್ ಮಾಡಬೇಕಂತ ಇದ್ದರೆ ಸೊ ಮುಂಚಿತವಾಗಿ ಅದನ್ನೆಲ್ಲ ನೀವು ಮಾತಾಡಿಕೊಂಡು ಆಮೇಲೆ ನೀವು ಇದನ್ನು ಪರ್ಚೇಸ್ ಮಾಡಿ. ಮತ್ತು EMI ಮೂಲಕನೂ ಪರ್ಚೇಸ್ ಮಾಡ್ಬೋದು, ಇಲ್ಲ ಫುಲ್ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡ್ಬೋದು. ಬಟ್ ಸ್ವಲ್ಪ ಸಬ್ಸಿಡಿ ಅಂತಲೂ ಸಿಗುತ್ತೆ. ಆ ಸಬ್ಸಿಡಿ ಮೇಲೆ ನೀವು ವರ್ಕ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಸಬ್ಸಿಡಿನೂ ಬಿಡ್ತಾರೆ. ಸೊ ಅದನ್ನು ನೋಡಿಕೊಂಡು ನೀವು ಪರ್ಚೇಸ್ ಮಾಡಿ. ಬಟ್ ಈ ಮಿಷಿನ್ ಅಂತೂ ಆಲ್ರೆಡಿ ಟೈಲರಿಂಗ್ ಓಪನ್ ಮಾಡ್ಕೊಂಡಿರೋರ್ಗಂತೂ 100% ವರ್ಕ್ ಆಗುತ್ತೆ. ಮತ್ತು ಇದರಿಂದ ನೀವು ಆರಾಮಾಗಿ ದಿನಕ್ಕೆ 3,000 ರಿಂದ 4,000 ರೂಪಾಯಿ ಆರಾಮಾಗಿ ನೀವು ದುಡ್ಕೋಬೋದು. ಸೊ ಈಗ ನೋಡ್ತಾ ಇರ್ಬೋದು, ಇದು ಬಂದು ಟೈಲರಿಂಗ್ ಶಾಪ್. ತುಂಬ ಸ್ವಲ್ಪ ಮೊದಲು ಬೇರೆ ಥರ ಇತ್ತು, ಇವಾಗ ಈ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಅವರು ಇಂಪ್ರೂವ್ ಆದಮೇಲೆ ಈ ರೀತಿ ಎಲ್ಲ ಓಪನ್ ಮಾಡ್ಕೊಂಡಿರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಸ್ಟಾರ್ಟಿಂಗ್ ಓಪನ್ ಮಾಡೋರು ನಾವು ಶಾಪ್ನೇ ಓಪನ್ ಮಾಡ್ಕೋಬೇಕಂತ ಏನಿಲ್ಲ, ಮನೆಯಲ್ಲೇ ಕುತ್ಕೊಂಡು ಮಾಡಿ ಅಲ್ಲಿಂದ ನಮಗೆ ಜಾಸ್ತಿ ಆರ್ಡ್ರ್ ಸಿಕ್ಕಿದ ಮೇಲೇ ನೀವು ಶಾಪ್ ಓಪನ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಿ. ಸೊ ಎಲ್ಲನೂ ನಾವು ಡೈರೆಕ್ಟಾಗಿ ಶಾಪ್ ಓಪನ್ ಮಾಡಿಕೊಂಡು ಮಿಷಿನ್ನ ತೊಗೊಂಡು ಸ್ಟಾರ್ಟಿಂಗ್ ನಾವು ಮಾಡೋಕ್ಕಾಗಲ್ಲ. ಫಸ್ಟು ನಮಗೆ ಯಾವ ರೀತಿ ಆರ್ಡ್ರು ಬರುತ್ತೆ ಅದನ್ನೆಲ್ಲ ನೋಡಿಕೊಂಡು, ಸೊ ನಮಗೆ ಆರ್ಡ್ರು ಬಂದಿಲ್ಲ ಅಂದರೆ ಸ್ವಲ್ಪ ಬೇರೆ ಕಡೆ ಟೈಲರಿಂಗ್ ಶಾಪಲ್ಲಿ ತುಂಬ ಆರ್ಡ್ರು ಬರುತ್ತಲ್ಲ, ಅವ್ರ ಹತ್ರ ಸ್ವಲ್ಪ ಕಮ್ಯುನಿಕೇಟ್ ಮಾಡಿಕೊಂಡು ಸೊ ಈ ರೀತಿ ಮಾಡ್ಕೊಂಡು ನಾವು ಮಾಡಬೇಕಾಗತ್ತೆ. ಸೊ ಕುಚ್ಚು, ಫಾಲ್ಸು ಇದೆಲ್ಲ ಒಂದೇ ಅಂಗಡಿನಲ್ಲಿ ಮಾಡಲ್ಲ ಅಲ್ಲ.
ಸೊ ಎಲ್ಲರೂ ಕೂಡ ಬೇರೆ ಬೇರೆಯವ್ರನ್ನ ಕಡೆ ಅಪ್ರೋಚ್ ಮಾಡ್ತಾ ಇರ್ತಾರೆ. ನೋಡಿ, ಇವರು ಇವಾಗ ಜಸ್ಟ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರೆ, ಬಟ್ ಫಾಲ್ಸು ಮತ್ತು ಕುಚ್ಚು ಕಟ್ಟೋಕ್ಕೆ ಬೇರೆ ಕಡೆ ಕೊಡ್ತಾರೆ. ಸೊ ಫಾಲ್ಸು ಮತ್ತು ಕುಚ್ಚು ಕಟ್ಟೋರು ಏನು ಮಾಡ್ತಾರೆ, ಅವರು ಈ ರೀತಿ ಶಾಪೆಲ್ಲ ಇಟ್ಕೊಂಡಿರಲ್ಲ, ಮನೇಲೇನಲ್ಲೇ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ನಾವು ಬೇರೆ ಕಡೆಯಿಂದನೂ ಕಮ್ಯುನಿಕೇಟ್ ಮಾಡಿಕೊಂಡು ಅವ್ರ ಹತ್ರ ನಾವು ಟೈಅಪ್ ಮಾಡಿಕೊಂಡು ಈ ರೀತಿ ಕೆಲಸ ಮಾಡಿದ್ರೆ ಅವ್ರಿಗೂ ಬಿಸ್ನೆಸ್ ಆಗುತ್ತೆ ಮತ್ತು ನಮಗೂ ಬಿಸ್ನೆಸ್ ಆಗುತ್ತೆ. ನಾವು ಶಾಪಲ್ಲೇ ಕೂತ್ಕೊಂಡು ಇದನ್ನೆಲ್ಲ ಮಾಡಬೇಕು ಅಂತಲೂ ಏನಿಲ್ಲ. Because ಈ ಶಾಪಲ್ಲಿ ಜಸ್ಟ್ ಬ್ಲೌಸ್ ಡಿಸೈನ್ ಮಾಡ್ತಾರೆ, ಈ ರೀತಿ ಎಂಬ್ರಾಯ್ಡ್ರಿ ಡಿಸೈನ್ಸ್ಗಳು ಮಾಡ್ತಾರೆ, ಬ್ಲೌಸ್ ಸ್ಟಿಚ್ ಮಾಡ್ತಾರೆ. ಬಟ್ ಮತ್ತು ಫಾಲ್ಸು ಮತ್ತು ಕುಚ್ಚನ್ನ ಬೇರೆ ಕಡೆ ಕೊಟ್ಟು ಹಾಕ್ಸಿ ಕೊಡ್ತಾರೆ. ಬಟ್ ಅದರಿಂದ ಅವ್ರಿಗೂ ಯೂಸ್ ಆಗುತ್ತೆ ಮತ್ತು ಇವ್ರಿಗೂ ಬೆನಿಫಿಟ್ ಆಗುತ್ತೆ. Because ಒಂದು ಕಸ್ಟಮರ್ ಬಂದಾಗ ನಾವು ಎಲ್ಲನೂ ಆ ಕಸ್ಟಮರಿಗೆ ಮಾಡಿಕೊಡ್ಬೇಕಾಗತ್ತೆ. ಸೊ ನಾವು ಅವ್ರಿಗೆ ಹೇಳೋಕ್ಕಾಗಲ್ಲ, ನಾವು ಬರೀ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿ, ನಮಗೆ ಕುಚ್ಚು ಹಾಕ್ಕೊಡಲ್ಲ, ಫಾಲ್ಸ್ ಹಾಕಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ನಾವು ಯಾವ ಒಂದು ಕಸ್ಟಮರು ಯಾರು ನಮಗೆ ಸ್ಟಿಚ್ ಮಾಡೋಕ್ಕೆ ಕೊಡ್ತಾರೆ, ಆ ಕಸ್ಟಮರ್ಗೆ ನಾವು ಕಂಪ್ಲೀಟಾಗಿ ಮಾಡಿಕೊಟ್ರೇ ಅವ್ರು ಮತ್ತೆ ನೆಕ್ಸ್ಟ್ ನಮ್ಮ ಹತ್ರ ಬರೋದಲ್ವ. ಸೊ ಆ ರೀತಿ ಇದ್ದಾಗ ನಾವು ಎಲ್ಲ ರೀತಿ ವರ್ಕ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಆ್ಯರಿ ವರ್ಕ್ ಆಗಿರ್ಬೋದು, ಸೊ ಎಲ್ಲ ರೀತಿ ವರ್ಕ್ನ ನಾವು ಮಾಡೋದು ಕಲ್ತಿರಬೇಕು. ಅಕಸ್ಮಾತ್ ಅಷ್ಟು ನಮಗೆ ಕಂಪ್ಲೀಟಾಗಿ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ನಾವು ಬೇರೆ ಕಡೆ ಅದನ್ನು ನಾವು ನೋಡಬೇಕಾಗತ್ತೆ. ಮಾಡಿಸ್ಕೊಟ್ಟು ಈ ರೀತಿ ಅವ್ರಿಗೂ ಸ್ವಲ್ಪ ಅಮೌಂಟ್ ಅಂದರೆ ಮಾತಾಡಿಕೊಂಡು ಅವ್ರಿಗೆ ಎಷ್ಟು ಕೊಡಬೇಕು ಮತ್ತು ನಾವೆಷ್ಟು ತೊಗೋಬೋದು ಅಂತ ಮಾತಾಡಿಕೊಂಡು ಹೊರ್ಗಡೆಯಿಂದನೂ ನಾವು ಕೆಲಸ ಮಾಡಿಸ್ಕೋಬೋದು. ಸೊ ಈ ರೀತಿ ಟೈಲರಿಂಗಲ್ಲಂತೂ ತುಂಬ ಐಡಿಯಾಸ್ ಇದೆ. ನಾವು ಫಸ್ಟ್ ಸ್ಟಾರ್ಟ್ ಮಾಡ್ತು ಅಂದರೆ ಹೋಗ್ತಾ ಹೋಗ್ತಾ ನಮಗೆ ಐಡಿಯಾಸ್ ಬರುತ್ತೆ, ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಮಾಡಿದ್ರೆ ನಮಗೆ ಎಷ್ಟು ಬೆನಿಫಿಟ್ ಇದೆ, ಮತ್ತು ಯಾವ ರೀತಿ ಟೈಮ್ ಸೇವ್ ಮಾಡ್ಬೋದು, ಮತ್ತು ಯಾರಿಗಾದ್ರೂ ಈ ಮಿಷಿನ ಹೇಗೆ ಆಪ್ರೇಟ್ ಮಾಡೋದು. ಸೊ ಈ ರೀತಿ ಡೌಟ್ಸ್ ಯಾರಿಗಾರು ಇತ್ತು ಅಂತಂದರೆ, ನಿಮಗೆ ಈ ರೀತಿ ಆಪ್ರೇಟ್ ಮಾಡೋದು ಹೇಗೆ ಗೊತ್ತಾಗಬೇಕು ಅಂತ ಕಂಪ್ಲೀಟ್ ವೀಡಿಯೋ ನಿಮಗೆ ಬೇಕು ಅಂತ ಅಂದರೆ, ಮತ್ತು ಈ ಮಿಷಿನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿರ್ಬೋದು, ಇಲ್ಲ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೋದು, ಸೊ ಯಾವ ರೀತಿ ನಾವು ಇದನ್ನು ಆಪ್ರೇಟ್ ಮಾಡೋದು ಗೊತ್ತಾಗಬೇಕು ಅಂತಂದರೆ, ಯಾರಿಗಾರು ಬೇಕಿತ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹಾಕ್ತೀನಿ. ಸೊ ಯಾರಿಗಾರು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಈ ಕಂಪ್ಲೀಟ್ ಮಿಷಿನ್ ಆಪ್ರೇಟ್ ಮಾಡೋದು ಹೇಗೆ ಅಂತ ನಿಮಗೆ ತೋರ್ಸೋಕ್ಕೆ ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.